ಇನ್ನು ರಾಜ್ಯ BJP ಪಾಳ್ಯದಲ್ಲಿ ಆರ್ತಾ ಇಲ್ಲ ಬಂಡಾಯದ ಕಿಚ್ಚು. ನಿನ್ನೆ ಕರೆದಿದ್ದಂತಹ ಸಭೆಗೂ ಕೂಡ dhawanagere ಬಂಡಾಯಗಾರರು ಗೈರಾಗಿದ್ದಾರೆ. ಈ ಮೂಲಕ ಬಂಡಾಯವನ್ನ ಮತ್ತಷ್ಟು ವ್ಯಕ್ತಪಡಿಸ್ತಾ ಇದ್ದಾರೆ ಸಭೆಯಿಂದ ದೂರ ಉಳ್ಕೊಂಡು. ಹಾಗಾದ್ರೆ ಯಾವ ರೀತಿ ಈ ಬಂಡಾಯದ ಕಿಚ್ಚನ್ನ ಕಡಿಮೆ ಮಾಡ್ತಾರೆ BJP ಹೈಕಮಾಂಡ್ ನಾಯಕರು? ಸಂಸದ JM Siddeshwar ಕುಟುಂಬಕ್ಕೆ ಟಿಕೆಟ್ ನೀಡಿದ್ದಕ್ಕೆ ಬೇಸರವನ್ನ ಹೊರಹಾಕ್ತಾ ಇದ್ದಾರೆ. ಹಾಗಾಗಿನೇ ಸಭೆಯಿಂದ ದೂರ ಉಳ್ಕೊಂಡಿದ್ದಾರೆ. ಅಭ್ಯರ್ಥಿ ಬದಲಿಸದಿದ್ರೆ ಬಂಡಾಯ ಸ್ಪರ್ಧೆಯ ಎಚ್ಚರಿಕೆ ಕೂಡ ಕೊಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ ಬಂಡಾಯ ಶಮನಕ್ಕೆ BJP ನಾಯಕರ ಕಸರತ್ತು ಮತ್ತೆ ಆಗ್ತಾನೆ ಇದೆ. ಮಾಡಾಳ್ ಮಲ್ಲಿಕಾರ್ಜುನ್ ಸೇರಿದಂತೆ ಹಲವಾರು ಅಸಮಾಧಾನಗೊಂಡಿರುವಂತಹ ನಾಯಕರು ಸಭೆಯಿಂದ ದೂರ ಉಳ್ಕೊಂಡಿದ್ದಾರೆ. ರೆಬೆಲ್ ನಾಯಕರ ಭೇಟಿಗೆ ಮುಂದಾಗೋದಕ್ಕೆ BSY ಕೂಡ ಯತ್ನವನ್ನ ಮಾಡ್ತಿದ್ದಾರೆ. ಮಾಜಿ ಸಚಿವ SA Ravindranath ಇರ್ಬೋದು, ರೇಣುಕಾಚಾರ್ಯ ಇರ್ಬೋದು, ಮಾಡಾಳ್ ಮಲ್ಲಿಕಾರ್ಜುನ್ ಸೇರಿದಂತೆ ಹಲವರು ಅಸಮಾಧಾನಗೊಂಡಿದ್ದಾರೆ. ಇವರು ರೆಬೆಲ್ ಆಗ್ಬಾರ್ದು, ಅದೇ ರೀತಿಯಾಗಿ ಬಂಡಾಯ ಇದ್ಬಿಟ್ರೆ BJP ಗೆ ಸಾಕಷ್ಟು ಡ್ಯಾಮೇಜ್ ಆಗ್ಬಿಡುತ್ತೆ. ಹಾಗಾಗಿ ಈ ರೆಬೆಲ್ ನಾಯಕರ ಭೇಟಿಗೆ BS Yediyurappa ನವರು ಮುಂದಾಗಿದ್ದಾರೆ. dhawanagere ಭೇಟಿ ನೀಡಿ ಬಂಡಾಯ ಶಮನಕ್ಕೆ BS Yediyurappa ನವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಒಂದಷ್ಟು ಜವಾಬ್ದಾರಿಗಳು ಈಗ BS Yediyurappa ನವರ ಹೆಗ್ಲಿಗೆ ಇದೆ. ಯಾರ್ಯಾರು ಅಸಮಾಧಾನಗೊಂಡಿದ್ದಾರೋ ಅವರನ್ನ ಸಮಾಧಾನ ಮಾಡಬೇಕಾಗುತ್ತೆ, ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕಾಗುತ್ತೆ. ನಾಳೆ ಕೂಡ ಬೆಳಗಾವಿ ಕ್ಷೇತ್ರಕ್ಕೆ ಭೇಟಿ ನೀಡ್ತಾರೆ. ಅದೇ ರೀತಿಯಾಗಿ ಇಲ್ಲೂ ಕೂಡ ಒಂದಷ್ಟು ಅಸಮಾಧಾನ ಇದೆ. ಅಭ್ಯರ್ಥಿ ಬದಲಾವಣೆ ಮಾಡದೇ ಇದ್ರೆ ಬಂಡಾಯದ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಹಾಗಾಗಿ dhawanagere ಕ್ಷೇತ್ರಕ್ಕೂ ಕೂಡ ಭೇಟಿ ನೀಡಿ ಮಲ್ಲಿಕಾರ್ಜುನ್ ಇರ್ಬೋದು, ರವೀಂದ್ರನಾಥ್ ಇರ್ಬೋದು, ಇವರೆಲ್ಲರನ್ನೂ ಕೂಡ ಒಂದಷ್ಟು ಸಮಾಧಾನ ಪಡಿಸ್ಬೇಕಾಗುತ್ತೆ. ಅಭ್ಯರ್ಥಿಯ ಪರವಾಗಿ ಪ್ರಚಾರವನ್ನ ಮಾಡಿ ಅಂತ ಅವರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕಾಗುತ್ತೆ. ಆ ನಿಟ್ಟಿನಲ್ಲಿ BS Yediyurappa ನವರು ಈಗ ಕಾರ್ಯನಿರ್ವಹಿಸಬೇಕಾಗುತ್ತೆ. ಹಾಗಾಗಿನೇ BS Yediyurappa ನವರು ಕೂಡ Davanagere ಗೆ ಭೇಟಿಯನ್ನ ಕೊಡುವ ಮೂಲಕ ಅಸಮಾಧಾನಗೊಂಡಿರುವಂತಹ ನಾಯಕರೇನಿದ್ದಾರೆ, BJP ಸಭೆ ಕರೆದಿತ್ತಲ್ಲ, ಆ ಸಭೆಯಿಂದ ಅಂತರ ಕಾಯ್ದುಕೊಂಡಂತಹ ಅಸಮಾಧಾನಗೊಂಡ ನಾಯಕರೇನಿದ್ದಾರೆ ಅವರೆಲ್ಲರ ಜೊತೆ ಕೂಡ ಮಾತುಕತೆಯನ್ನ ಮಾಡಿ BJP ಯ ಅಭ್ಯರ್ಥಿಯ ಪರವಾಗಿ ನೀವು ಪ್ರಚಾರವನ್ನ ಮಾಡಿ ಮತಯಾಚನೆ ಮಾಡಿ ಅಂತ ಮಾತನಾಡಲಿದ್ದಾರೆ. ಅಭ್ಯರ್ಥಿಯನ್ನ ಬದಲಾವಣೆ ಮಾಡದೇ ಇದ್ರೆ ನಾವು ಬಂಡಾಯದ ಬಾವುಟ ಹಾರಿಸ್ತೀವಿ ಅಂತ ಎಚ್ಚರಿಕೆ ಕೊಟ್ಟಿದ್ದಾರಲ್ಲ, ಅವರೆಲ್ಲರನ್ನೂ ಕೂಡ ಈಗ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕಾಗುತ್ತೆ.